ಹಾಯ್ ಗೈಸ್, ಜೈ ಹಿಂದ್ ಎಲ್ಲರಿಗೆ. ಇವತ್ತು ನಡೀತಿರ್ತಕ್ಕಂಥ ಶಿವಮೊಗ್ಗದಲ್ಲಿ ಇದು ನಿಮಗೆ ಥರ್ಡ್ ಬ್ಯಾಚಿನ ವಿಡಿಯೋ. ಥರ್ಡ್ ಬ್ಯಾಚಿನ ಎಷ್ಟು ಚೆನ್ನಾಗಿ ಓಡ್ತಾ ಇದ್ದಾರಾ ಸೊ ನೋಡ್ಕೊಳ್ಬೋದು. ನಾನು ಕ್ಲಿಯರಿಟಿಯಾಗಿ ನಿಮ್ಗೆ ವಿಡಿಯೋನ ಕೊಡ್ತಾನೇ ಇದ್ದೀನಿ. ಓಕೆ, ನಿನ್ನೆ ತಾನೇ ವಿಡಿಯೋನ ಮಾಡಿದ್ದೆ. ಸೊ ಇವತ್ತು ತಾನೇ ನಿಮ್ಗೆ ಫಸ್ಟ್ ಬ್ಯಾಚ್ ವಿಡಿಯೋ ಸಿಗಲಿಲ್ಲ, ಅದಕ್ಕೋಸ್ಕರನೇ ಸೆಕೆಂಡ್ ಮತ್ತು ಇನ್ನು ಕಂಟಿನ್ಯೂ ಆಗಿರ್ತಕ್ಕಂಥ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ಮಳೆ ಕೂಡ ಬರ್ತಾ ಇದೆ. ಸೊ ನೀವು ಏನು ಮಾಡ್ತಾ ಇದ್ದೀರಪ್ಪ ಅಂತಂದ್ರೆ, ಯಾವುದೇ ಒಂದು ವಿಡಿಯೋನ ನೋಡ್ತಾ ಇರಿ, ಅವ್ರು ಯಾವ ಥರ ಸ್ಟೆಪ್ ಹಾಕ್ತಾ ಇದ್ದಾರಾ. ಸೊ ಆರ್ಮಿಯಲ್ಲಿ ಏನಾದರೂ ಅವರು ಗೊಂದಲ ಅಂದರೆ ಜಾಸ್ತಿ ಜನಗಳನ್ನ ಹಿಡಿತಾ ಇಲ್ಲ, ಇದರಲ್ಲಿ ಏನೋ ಡೌಟ್ಸ್ಗಳಿದ್ರೆ ನಿಮ್ಗೆ ಕ್ಲಿಯರಿಟಿ ಆಗುತ್ತೆ. ಓಕೆ, ಯಾವುದೇ ಒಂದು ವಿಡಿಯೋನ ನೋಡ್ತಾ ಇದ್ರಪ್ಪ ಅಂತಂದ್ರೆ ಸೊ ನೀವು ಫೈನಲ್ ಎಂಡ್ ಮಟ್ಟ ನೋಡ್ಕೋತಾ ಇರಿ. ಯಾಕಂದರೆ ಎಷ್ಟು ಜನ ಎಕ್ಸಲೆಂಟ್ ಹಿಡಿತಾ ಇದ್ದಾರಾ, ಎಷ್ಟು ಜನ ನೋಡ್ಕೊಳ್ಬೋದು, ಎಷ್ಟು ಚೆನ್ನಾಗಿ ಓಡ್ತಾ ಇದ್ದಾರೆ ಅಂತಂದರೆ ಸೊ ನನಗೂ ಕೂಡ ಬಹಳ ಖುಷಿ ಆಗ್ತಾ ಇದೆ. ಓಕೆ, ನೋಡ್ಕೊಳ್ಳಿ, ಸೆಕೆಂಡ್ ರೌಂಡ್ ಬರ್ತಾ ಇದ್ದಾರೆ. ಸೆಕೆಂಡ್ ರೌಂಡ್ ಅಂದರೆ ಟೈಮಿಂಗ್ ಕೂಡ ಚೆನ್ನಾಗಿ ಕೊಡ್ತಾ ಇದ್ದಾರೆ. ಟೈಮಿಂಗ್ನಲ್ಲಿ ಗುಡ್, ಒಳ್ಳೆ ಕ್ವಾಲಿಟಿ. ಅಂದರೆ ಬಾಗಲಕೋಟೆ ಡಿಸ್ಟಿಕ್ ಅಂದ್ರೇ ಹಾಗೆ ಎಕ್ಸಲೆಂಟ್ ಹುಡುಗರು ಇರ್ತಾರೆ. ಸೊ ನೋಡೋಣ ನಮ್ಮ ಬಾಗಲಕೋಟೆ ಡಿಸ್ಟಿಕ್ನಲ್ಲಿ ಎಷ್ಟೆಷ್ಟು ಜನಗಳನ್ನು ಹೈಟು, ಚೆಸ್ಟ್, ವೇಸ್ಟ್ನಲ್ಲಿ ವೇಟ್ನಲ್ಲಿ ಪಾಸ್ ಮಾಡ್ತಾರೆ. ಬಿಜಾಪುರ ಮತ್ತು ಜಮಖಂಡಿ ಇರ್ತಕ್ಕಂಥವ್ರು ನೀವು ಕೂಡ ಹಾರ್ಡ್ ವರ್ಕರೇ. ಸೊ ನಿಮಗೂ ಕೂಡ ನಾನು ಹೇಳ್ತಾ ಇರ್ತೀನಿ, ಆಲ್ the best. ಯಾವುದೇ ಒಂದು ಅಪ್ಡೇಟ್ಗಳನ್ನು ತಿಳ್ಕೊಳ್ರಿ, ನಮ್ಮ ಯೂಟ್ಯೂಬ್ ಚಾನಲ್ದಲ್ಲಿ ನಿಮ್ಗೆ ಪ್ರತಿಯೊಂದು ಮಾಹಿತಿಗಳನ್ನು ಕೊಡ್ತಾನೆ ಇರ್ತೀವಿ. ನೋಡ್ಕೊಳ್ರಿ, ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿದ್ದಾರೆ ಇವರೆಲ್ಲ. ಸೊ ಇವರೆಲ್ಲ ಕೋಚಿಂಗ್ ಅಂತ ಕೋಚಿಂಗ್ದಲ್ಲಿ ಕೂಡ ಎಷ್ಟೋ ಜನ ಮಾಡಿದ್ದಾರೆ. ಸೊ ಮನೆಯಲ್ಲೇ ಹಾರ್ಡ್ ವರ್ಕರಾಗಿ ಹೊಲಕ್ಕೂ ಮನೆಗೆ ಓಡ್ಕೋತಾನೆ ಪ್ರಾಕ್ಟೀಸ್ ಮಾಡಿದಂಥವ್ರು ಕೂಡ ಸಾಕಷ್ಟು ಜನ ಇದ್ದಾರೆ. ಇವ್ರ ಸ್ಟೆಪ್ಗಳನ್ನು ನೋಡಿದರೆ ಓಕೆ, ನನಗಂಕಿ ಬಹಳ ಖುಷಿ ಆಗ್ತಾಯಿದೆ. ಓಕೆ, ನೋಡ್ಕೊಳ್ಬೋದು ಎಷ್ಟು ಚೆನ್ನಾಗಿ ಗ್ರೂಪ್ ಆಗಿ ಓಡ್ತಾ ಇದ್ದಾರೆ. ಯಾವ ಥರ ನೀವು ಗ್ರೂಪ್ ಆಗಿ ಓಡ್ತಾ ಇರ್ತಿರಲ್ಲ ಅಷ್ಟು ನಿಮ್ಗೆ ಒಳ್ಳೆಯದಾಗುತ್ತೆ. ಅಂದರೆ ಹಿಂದಿನ ಜನಗಳು ಬರ್ತಿರ್ತಾರಲ್ಲ ಅವ್ರಿಗೆಲ್ಲ ಯೂಸ್ಫುಲ್ ಆಗುತ್ತೆ. ನೀವು ಓಕೆ ಎಕ್ಸಲೆಂಟ್ ಓಡ್ರಿ, ನೀವು ಐ ನಾಲ್ಕು ನಾಲ್ಕು ನಲ್ವತ್ತೈದಕ್ಕೆ ನೀವು ಕವರ್ ಮಾಡ್ತಂದ್ರೂ ಪರವಾಗಿಲ್ಲ. ಸೊ ಹಿಂದಿನ ಜನಗಳನ್ನ ತೊಗೊಂಡು ಹೋಗ್ರಿ, ಯಾಕಂದರೆ ನೀವು ಎಕ್ಸಲೆಂಟ್ ಹೊಡಿತೀರಾ ಪಕ್ಕಾ. ಓಕೆ, ನೀವು ಫಸ್ಟ್ ಗ್ರೂಪಿಗೆ ಫಸ್ಟ್ ಒನ್ ಹೊಡಿತೀನಿ ಅಂತಂದರೆ good, all the best. So ಹಿಂದಿನ ಜನಗಳಿಗೆ ಪ್ರಾಬ್ಲಮ್ ಮಾಡ್ಕೊಳ್ಬೇಡ್ರಿ, ಗ್ರೂಪ್ ವೈಸ್ ಓಡ್ಕೊಳ್ರಿ. ಯಾಕಂದರೆ ಎಷ್ಟೋ ಜನದ ಕನಸನ್ನು ಇಟ್ಕೊಂಡಿದ್ದೀರಿ ಸ್ನೇಹಿತರೆ, ನನಗಂಕಿ ಹೇಳೋಕ್ಕೆ ಆಗಲ್ಲ. ಯಾಕಂದರೆ ಒಂದು ಸರಿ ನಿನ್ನೆ ತಾನೇ ನೋಡಿದೆ ನಾನು, ಹೈಟ್ ಫೇಲು ಎಕ್ಸಲೆಂಟ್ ರನ್ನಿಂಗ್ ಹೊಡೆದು ಹೈಟು ಮತ್ತು ಚೆಸ್ಟ್ನಲ್ಲಿ ಹೊರಗಡೆ ಬಂದವ್ರನ್ನ ನೋಡಿದರೆ ಕಣ್ಣೀರು ಹಾಕಿದರೆ ಸೊ ನನಗಂಕಿ ಭಾಳ ಫೀಲ್ ಆಗ್ತದೆ. ಯಾಕಂದರೆ ಇಷ್ಟು ಜನ ಮೆಹನತ್ ಮಾಡಿ ಕೋಚಿಂಗ್ ತೊಗೊಂಡು ಎಕ್ಸಾಮ್ ಪಾಸ್ ಮಾಡಿಕೊಂಡು ತಂದೆ ತಾಯಿಯನ್ನು ಬಿಟ್ಟು ಬೇರೆ ಊರಿಗೆ ಕೋಚಿಂಗ್ ಹೋಗಿ ಫಿಸಿಕಲ್ ಹಾರ್ಡ್ ವರ್ಕು, ರಾತ್ರಿ ಮೂರು ಗಂಟೆಗೆ ಎದ್ದು ಎಲ್ಲ ವಾಶ್ರೂಮ್ ಅಂದರೆ ಈ ಯಂಗ್ ವಯಸ್ಸಿನಲ್ಲಿ ಇಷ್ಟೆಲ್ಲ ಮಾಡಬೇಕಂತಂದರೆ ಕಷ್ಟ ಆಗುತ್ತೆ. ಓಕೆ, ಯಾಕಂದರೆ ನಿದ್ದೆ ಮಾಡೋ ವಯಸ್ಸು, ಅಲ್ಲೆಲ್ಲ ಫ್ರೆಂಡ್ಸ್ ಲೈಫನ್ನು ನೋಡ್ತಾ ಇರ್ತೀರ. ಸೊ ಆರಾಮ್ಸೆ ಒಂಬತ್ತು ಗಂಟೆಗೆ ಎದ್ದು ಚೆನ್ನಾಗಿ ಕಾಲೇಜಿಗೆ ಹೋಗ್ತಿರ್ತಾರೆ. ಯಾಕಂದ್ರೆ ಅವ್ರದ್ದು ಫ್ಯಾಮ್ಲಿ ಬ್ಯಾಕ್ಗ್ರೌಂಡ್ ಆ ಥರ ಇರ್ತದೆ. ನಮ್ಮ ಫ್ಯಾಮ್ಲಿ ಬ್ಯಾಕ್ಗ್ರೌಂಡ್ ಅಂದರೆ ನಾವು ಫಾರ್ಮರ್ ಮನೆಯಲ್ಲಿ ಹುಟ್ಕೊಂಡು ಬಂದವರು, ಅದಕ್ಕೋಸ್ಕರನೇ ನಾವು ಹಾರ್ಡ್ ವರ್ಕ್ ಮಾಡಲೇಬೇಕಾಗುತ್ತೆ. ಸೊ ನೋಡ್ಕೋಬೋದು, ನಾಯಿ ಓಕೆ ಗುಡ್ ಗುಡ್, ನಾಯಿ ಹೊಡೆದು ಓಡ್ತಿದ್ದಾನೆ. ಯಾಕಂದರೆ ಅವ್ನು ಹೊಡಿತಿಲ್ಲ, ನಾಯಿ ಸರಿಲಿ ಅಂತೇಳಿ ಕೇಶನ್ ಒಂದು ಸ್ವಲ್ಪ ಅಂದರೆ ಅಷ್ಟು ಹುಡುಗರಲ್ಲಿ ನಮ್ಮ ಹುಡುಗರಲ್ಲಿ ಸ್ಟೆಮಿನಾ ಇರ್ತದೆ. ಯಾಕಂದರೆ ಇನ್ನಷ್ಟು ಜನ ಹುಡುಗರನ್ನ ನೋಡ್ಕೋಬೋದು. ಸೊ ಏನು ನಾಯಿ ಬಂದರೂ ಕೂಡ ಅದ್ರ ಸೈಡ್ ಹಾಯ್ಸ್ಕೊ ಹೋಗುವಂಥ ನಮ್ಮ ಹುಡುಗರು ಎನರ್ಜಿ ಇದೆ. ಇನ್ನೂ ಹತ್ತು ರೌಂಡ್ ಓಡಿಸಿದ್ರು ಕೂಡ ನಾವು ಓಡ್ತೀವಿ ಅನ್ನೋಂಥ ಎನರ್ಜಿಯನ್ನು ಇಟ್ಕೊಂಡಿದ್ದಾರೆ. ಗುಡ್, ಒಳ್ಳೇದಾಗಲಿ. ಇದೇ ಥರ ಚೆನ್ನಾಗಿ ನಾಲ್ಕು ರೌಂಡನ್ನು ಕವರ್ ಮಾಡ್ಕೊಳ್ಳಿ. ಓಕೆ, ಗುಡ್ ಗುಡ್, ಚೆನ್ನಾಗಿ ಓಡ್ತಾ ಇದ್ದಾರೆ. ಸೊ ನಮ್ಗಂಕಿ ಬಹಳ ಖುಷಿ ಆಗ್ತಾಯಿದೆ, ನೋಡ್ಕೊಳ್ಬೋದು. ಚೆನ್ನಾಗಿ ಆರ್ಮಿ ಸೋಲ್ಜರ್ಸ್ ಕೂಡ ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡ್ತಾ ಇದ್ದಾರಪ್ಪ ಅಂತಂದ್ರೆ ಜೋಶ್ ಕೊಡ್ತಾ ಇದ್ದಾರೆ. ಗುಡ್ ಗುಡ್, ಕೀಚೋ ಕೀಚೋ ಅಂದರೆ ಇನ್ನಷ್ಟು ಓಡು ಓಡು ಓಡು, ಸ್ಪೀಡ್ ಓಡು ಅಂತೇಳಿ ಕೇಶಿಂದ ಆ ಥರ ನಿಮ್ಗೆ ಮೋಟಿವೇಶನ್ ಕೊಡ್ತಾ ಇದ್ದಾರೆ. ಸೋಲ್ಜರ್ ಮೋಟಿವೇಶನ್ ಅವ್ರ ವಾಯ್ಸ್ ಕೇಳಿದರೆ, ಮೈಕ್ನಲ್ಲಿ ಬರ್ತಿರ್ತಕ್ಕಂಥ ವಾಯ್ಸನ್ನು ಕೇಳಿದರೆ ಮೈಯಲ್ಲಿ ಕೂದಲುಗಳು ಎದ್ದು ನಿಂತ್ಕೊಳ್ಬೇಕು, ಆ ಥರ ವಾಯ್ಸ್ ಕೊಡ್ತಾ ಇರ್ತಾರೆ. ಸೊ ಸೋಲ್ಜರ್ ಆಗ್ಬೇಕನ್ನೋದು ಅಷ್ಟು ಈಸಿಯೆಸ್ಟ್ ಅಲ್ಲ. ಇಷ್ಟು ಜನಗಳಲ್ಲಿ ಇಷ್ಟು ಸೋಲ್ಜರ್ಸ್ಗಳು ನಿಂತಿರ್ತಾರೆ, ಇವರೆಲ್ಲರ ಮಧ್ಯೆ ಓಡಬೇಕಂತಂದರೆ ಬಂಡ ಧೈರ್ಯ ಬೇಕು. ಎಂಥ ನಾರ್ಮಲಿಯಾಗಿ ಓಡ್ತಿರ್ತಕ್ಕವನಿಗೆ ಆಗೋದಿಲ್ಲ. ಎಷ್ಟು ನೀವು ಧೈರ್ಯವನ್ನು ಇಟ್ಕೊಂಡಿರ್ತಿರಲ್ಲ ಅಷ್ಟು ನಿಮ್ಗೆ ಯೂಸ್. ಎಷ್ಟು ಧೈರ್ಯ ಇಂಪಾರ್ಟೆಂಟ್ ಅಲ್ಲ ರ್ಯಾಲಿ ಹೊಡಿಬೋದು. ನೀವೇನೋ ಐದು ಟೈಮಿಂಗ್ ಕೊಟ್ಟಿದ್ರಂತರೂ ಕೂಡ ಅಷ್ಟು ಇಂಪಾರ್ಟೆಂಟ್ ಆಗಲ್ಲ. ನೋಡ್ಕೋಬೋದು, ಚೆನ್ನಾಗಿ ಓಡ್ತಾ ಇದ್ದಾರೆ. ಲಾಸ್ಟ್ ರೌಂಡು ಚೆನ್ನಾಗಿ ನೋಡ್ಕೊಳ್ಳಿ. Okay, good good good, cover ಮಾಡ್ಕೊಳ್ತಾ ಇದ್ದಾರೆ. ಆಲ್ the best. ಚೆನ್ನಾಗಿ ಓಡಿ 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 ಓಡಿ, ಕೀಚೋ ಕೀಚೋ ನೋಡ್ರಿ, ಜೋಶ್ ಕೊಡ್ತಾ ಇದ್ದಾರೆ. ಗ್ರೂಪ್ ವೈಸ್ ಓಡ್ತಾ ಇದ್ದಾರೆ ನೋಡ್ಕೊಳ್ರಿ. ಈ ಥರ ಟೀಮ್ ಹೋದರೆ ಬಹಳ ಯೂಸ್ ಆಗುತ್ತೆ. ಓಕೆ, ನೋಡ್ಕೊಳ್ಳಿ. Good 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 good, group ಹೋಗ್ತಾ ಇದೆ. ಈ ಥರ ಗ್ರೂಪ್ ಹೋದರೆ ಏನಾಗುತ್ತೆ ಅಂತಂದರೆ, ಸೊ ಆ ಫಸ್ಟ್ ಗ್ರೂಪ್ನಲ್ಲಿ ಎಕ್ಸಲೆಂಟ್ನಲ್ಲಿ ಜಾಸ್ತಿ ಜನಗಳನ್ನ ಹಿಡಿತಾರೆ. ಎಕ್ಸಲೆಂಟ್ನಲ್ಲಿ ಏನಂದ್ರು ಟ್ವೆಂಟಿ ಟ್ವೆಂಟಿ ಫೈವ್ ಹಿಡಿದ್ರಂದರೆ ಬಹಳ ಒಳ್ಳೆಯದಾಗುತ್ತೆ. ಓಕೆ, ಯಾರಾದರೂ ನಮ್ಮ ವಿಡಿಯೋಗಳನ್ನು ಹೊಸದಾಗಿ ನೋಡ್ತಾ ಇದ್ರೆ, ನಮ್ಮ ಯೂಟ್ಯೂಬ್ ಚಾನಲ್ಗೆ ನೀವು ಫಸ್ಟ್ ಟೈಮ್ ಜಾಯ್ನ್ ಆಗಿದ್ರಪ್ಪ ಅಂತಂದ್ರೆ, ಸೊ ಆ ಲೈಕ್ ಮಾಡಿರಿ ಈ ವಿಡಿಯೋನ ಪ್ರತಿಯೊಬ್ಬರಿಗೆ ನಿಮ್ಮ ಸ್ನೇಹ ನೋಡ್ರಿ. ಫಸ್ಟ್ ಗ್ರೂಪ್ ಜಾಯ್ನ್ ಮಾಡ್ಕೊಂಡ್ರು ಗುಡ್ ಗುಡ್ ಅಂದರೆ ಎಷ್ಟು ಬೇಗ ಬಂದಿದ್ದಾರೆ ನೋಡ್ಕೊಳ್ರಿ. ಇವರೆಲ್ಲ ಎಷ್ಟು ಬೇಗ ಬಂದಿದ್ದಾರೆ. ಇರಲಿ, ಪರವಾಗಿಲ್ಲ, ನಿಮ್ಮ ಮೆಹನತ್ ನೀವು ಮಾಡಿದಿರಿ, ಆಲ್ಮೋಸ್ಟ್ ಮಾಡಿಕೊಡ್ರಿ, ಚೆನ್ನಾಗಿರಲಿ. ಸೊ ನೋಡ್ಕೊಡ್ರಿ. ಯಾರಾದರೂ ಹೊಸದಾಗಿ ನೋಡ್ತಾ ಇದ್ರೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನಾವು ಕೊಡ್ತಿರ್ತಕ್ಕಂಥ ಡೈಲಿ ಅಪ್ಡೇಟ್ಗಳೇನಿರ್ತಾವಲ್ಲ ನಿಮ್ಮ ಮುಂದೆ ಬರ್ತಾನೆ ಇರ್ತಾವೆ. ಓಕೆ, ನೋಡ್ಕೊಳ್ಳಿ. ಫಸ್ಟ್ ಗ್ರೂಪ್ ಎಷ್ಟು ಜನಗಳನ್ನ ತುಂಬ್ತಾ ಇದ್ದಾರೆ. Okay okay, good good good. Okay, second batch start, second batch start ನೋಡ್ಕೊಳ್ಳಿ. ಓಕೆ, ಗುಡ್ ಗುಡ್. ಇನ್ನು ನೆಕ್ಸ್ಟ್ ಬ್ಯಾಚಿನ ವಿಡಿಯೋನು ಕೂಡ ನಾನು ಅಪ್ಲೋಡ್ ಮಾಡ್ತೀನಿ. ಆ ವಿಡಿಯೋಗಳನ್ನು ಹೊರಗಡೆ ಇದ್ದವರು ಸೊ ನೋಡ್ಕೊಳ್ರಿ. ಪ್ರತಿಯೊಂದು ವಿಡಿಯೋಗಳನ್ನು ನೀವು ನೋಡ್ಕೊಂಡ್ರೆ ನಿಮಗೆ ಕ್ಲಿಯರಿಟಿ ಸಿಗುತ್ತೆ. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಬರೋಣ. ಜೈ ಹಿಂದ್, ಜೈ ಕರ್ನಾಟಕ.